ಸರ್ ನೋಡಿ ಸರ್, ಬನ್ನಿ, ನಮ್ಮದು ಇನ್ನೊಂದು ಶಾಪ್ ಇದೆ. ಇಲ್ಲಿ ಪ- ಪೂಜೆ items, kitchen wear items, ಅಡುಗೆ ಐಟಮ್ಸು ಎಲ್ಲ ಸಿಗುತ್ತೆ. ಮತ್ತು return gifts items, wedding gifts ಎಲ್ಲ ಸಿಗುತ್ತೆ. ಸಿಕ್ಸ್ ಫ್ಲೋರ್ ಇದೆ. ಬನ್ನಿ ಸರ್, ಒಳಗಡೆ ಬನ್ನಿ ಸರ್. ಸರ್, ಇದು ಮೇಯ್ನ್ ಐಟಮ್ಸು. ಇದು ಕಂಚನ್ನು. ಹಳೆ ಕಾಲದಲ್ಲಿ ನಾವು ಊಟ ಮಾಡ್ತಾ ಇದ್ದಲ್ಲ, ಇದರಲ್ಲಿ ಊಟ ಮಾಡಿದರೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಬಿ ಪಿ, ಶುಗರು, ಡಯಾಬಿಟೀಸ್ ಏನು ಬರಲ್ಲ. ಹಳೆ ಕಾಲದಲ್ಲಿ ನಾವೆಲ್ಲ ಊಟ ಮಾಡೋದು ಇದೇ ಇರುತ್ತೆ. ಮತ್ತು ಎಲ್ಲರೂ ಮನೆಯಲ್ಲಿ ಏ, ಅಜ್ಜನ ಕಾಲದ್ದು ಎಲ್ಲದು ಒಂದೊಂದು ಇದೇ ಇರುತ್ತೆ. ಈ ಥರ ತಟ್ಟೆ ಇದರಲ್ಲಿ ಊಟ ಮಾಡಿದರೆ ತುಂಬ ಒಳ್ಳೆಯದು. ಮತ್ತು ನಾವು ಹಳೆ ಕಾಲದಲ್ಲಿ ಇದರಲ್ಲೇ ಊಟ ಮಾಡ್ತಾ ಇದ್ದೆ. ಮತ್ತು ಅಡುಗೆ ಮಾಡೋದಕ್ಕೆ ಹಳೆ ಕಾಲದಲ್ಲಿ ಹಿತ್ತಾಳೆ ಪಾತ್ರೆನೇ ಯೂಸ್ ಮಾಡ್ತಾ ಇದ್ದೆ. ನೀರು ಕುಡಿಯೋದಕ್ಕೆ ಕಾಪರೇ ಯೂಸ್ ಮಾಡ್ತಾ ಇದೆ. ಈಗ ಎಲ್ಲ ಸ್ಟೀಲು, ಪ್ಲಾಸ್ಟಿಕ್ಕು ಎಲ್ಲ ಬಂದ್ಬಿಟ್ಟು ತುಂಬ ಕಾಯಿಲೆಗಳು ಬಂದ್ಬಿಟ್ಟಿದೆ. ಈಗ ನಲವತ್ತೈದು ವರ್ಷ ಆದರೆ ಶುಗರು, ಬಿ ಪಿ ಎಲ್ಲ ಬಂದ್ಬಿಟ್ಟಿದೆ. ಇಂಥ ಐಟಮ್ಸ್ ಯೂಸ್ ಮಾಡಿದರೆ ಏನು ಬರಲ್ಲ. ನೋಡಿ, ಈ ಕಂಚನದಲ್ಲಿ ಈ ಥರ ಇದು ಕಂಠ ಇರೋದು ತುಂಬ ದಪ್ಪ, ಎರಡು ಕೆ ಜಿ ಬರುತ್ತೆ ಒಂದು ತಟ್ಟೆ. ಇದಕ್ಕೆ ಓಮ್ ಅಂತ ಸೌಂಡ್ ಬರುತ್ತೆ. ಪ್ಯೂರಿಟಿ ನೋಡಬೇಕಾದ್ರೆ ಈ ಥರ ಇರುತ್ತೆ. ಎಲ್ಲ ಡೂಪ್ಲಿಕೇಟ್ ಮಾಡ್ತಾರೆ ಆನ್ಲೈನಲ್ಲಿ, ಬೇರೆ ಕಡೆ ಎಲ್ಲ ರಿಟೇಲಲ್ಲಿ ಡೂಪ್ಲಿಕೇಟ್ ಮಾಡ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ತಟ್ಟೆ. ಕಂಚು, ಪ್ಯೂರ್ ಕಂಚು ಇರುತ್ತೆ ಇದು. ಇದು ಫ್ಲವರ್ ಬಾಸ್ಕೆಟ್. ಇದರಲ್ಲಿ ತುಂಬ ಡಿಸೈನ್ಸ್ ಬರುತ್ತೆ, ನಾಲ್ಕೈದು ಡಿಸೈನ್ಸ್ ಬರುತ್ತೆ. ಇದು ಬಕೆಟು. ಇದರಲ್ಲಿ ಚಿಕ್ಕದು, ದೊಡ್ಡದು, ದೊಡ್ಡದು ಎಲ್ಲ ಸೈಜ್ ಸಿಗುತ್ತೆ ನಿಮಗೆ. ಮತ್ತು ಇದು ನೋಡಿ, ಗಿಫ್ಟ್ ಕೊಡೋದಕ್ಕೆ, ರಿಟರ್ನ್ ಗಿಫ್ಟ್ಸ್ಗೆ, ವೆಡ್ಡಿಂಗ್ ಗಿಫ್ಟ್ಸ್ಗೆ ಈ ಥರ ಉರುಳಿ, ಇದು ಈ ಥರ ಐಟಮ್ ಸಿಗುತ್ತೆ. ಇದು ಬೌಲ್ಸ್ ಐಟಮ್ಸು, ಇಂಥದ್ದು ತುಂಬ ಡಿಸೈನ್ಸ್ ಇದೆ. ಮತ್ತು ಇದು ದೀಪಗಳು ಐಟಮ್ಸು. ಮತ್ತು ಇಂಥದ್ದು ಬೌಲ್ಸಲ್ಲಿ ಸುಮಾರು ಡಿಸೈನ್ಸ್ಗಳು ಇರುತ್ತೆ. ಇದು ನೋಡಿ, ಈ ಥರ ಒಂದು ಡಿಸೈನ್ಸು. ಇದೆಲ್ಲ ಗಿಫ್ಟ್ ಕೊಡೋದಕ್ಕೆ, ರಿಟರ್ನ್ ಗಿಫ್ಟ್ಸ್ಗೆ, ವೆಡ್ಡಿಂಗ್ ಗಿಫ್ಟ್ಸ್ಗೆ. ಮತ್ತು ಮೇಯ್ನ್ ಇರೋದು ಜ್ಯೋತಿ ಬ್ರ್ಯಾಂಡ್. ಇದು ಬ್ರ್ಯಾಂಡೇ ಮೈನು. ಕಸ್ಟಮರ್ ಎಲ್ಲಿ ತೊಗೊಂಡ್ರೆ ತೊಗೊಳ್ಳಿ, ಐಟಮ್ಸು ಬ್ರ್ಯಾಂಡ್ ನೋಡ್ಕೊಂಡು ತೊಗೊಳ್ಳಿ. ಜ್ಯೋತಿ ಬ್ರ್ಯಾಂಡ್ ಆದರೆ ಒಳ್ಳೆ ಕ್ವಾಲಿಟಿ ಇರುತ್ತೆ, ನಿಮಗೆ ಕ್ವಾಲಿಟಿಯಲ್ಲಿ ಮೋಸ ಆಗಲ್ಲ. ಇದು ಬ್ರ್ಯಾಂಡೆಡ್ ಐಟಮ್ಸ್ ನೋಡಿ, ಎಲ್ಲ ಐಟಮ್ಸ್ ಮೇಲೆ ಜ್ಯೋತಿ ಅಂತ ಸ್ಟಿಕರ್ ಇರುತ್ತೆ. ನೋಡಿ, ಇದು ಸಣ್ಣ ಸಣ್ಣ ಐಟಮಲ್ಲಿ ಜ್ಯೋತಿ ಅಂತ ಸ್ಟಿಕರ್ ಇರುತ್ತೆ. ಜ್ಯೋತಿ ಬ್ರ್ಯಾಂಡ್ ತೊಗೊಳ್ಳಿ. ಇಂಥ ಐಟಮ್ಸ್ ನಿಮ್ಗೆ ಎಲ್ಲೂ ಸಿಗಲ್ಲ. ನೋಡಿ, ಇದು ಶಂಖ ಚಕ್ರ ದೀಪ, ಆ ಥರ ಫಿನಿಶಿಂಗ್ ಇರುತ್ತೆ. ಇದು ಗಂಟೆ ನೋಡಿ, ಗರುಡ ಆಂಜನೇಯ ಗಂಟೆ. ಒಂದು ಸೈಡ್ ಗರುಡ, ಒಂದು ಸೈಡ್ ಆಂಜನೇಯ, ಓಮ್ ಅಂತ ಸೌಂಡ್ ಬರುತ್ತೆ. ಇದು ನೋಡಿ, ಇದು ದೀಪ, ಮೂರು ದೀಪ ಇರುತ್ತೆ, ಶಂಕು ಚಕ್ರ ಇರುತ್ತೆ. ಮತ್ತು ಇದು ನೋಡಿ, ಶಂಕು ಚಕ್ರ ನಾಮ. ಇದು ಜ್ಯೋತಿ ಬ್ರ್ಯಾಂಡು. ಇದು ನೋಡಿ, ಇಂಥದ್ದು ಸುಮಾರು ಐಟಮ್ಗಳಿದೆ. ನೋಡಿ ಸರ್, ಇಲ್ಲಿ ನೋಡಿ, ಆರತಿಗಳು, ದೀಪಗಳು, ಮತ್ತು ಈ ಕುಕ್ಕರು ನೋಡಿ. ಇದು ಇಂಥ ಕಾಪರ್ ಕುಕ್ಕರ್, ಹಿತ್ತಾಳೆ ಕುಕ್ಕರು, ಈ ಥರ ಬಂಡಲಿ, ಹಿತ್ತಾಳೆ ಬಂಡಲಿ, ತಾಮ್ರ ಬಂಡಲಿ. ಇದು ನೋಡಿ, ಒಳಗಡೆ ಕಲೆ ಎಲ್ಲ ಇರುತ್ತೆ. ಇದು ಕಂಚನ್ ಚಟ್ಟು. ಇದು ಹಳೆ ಕಾಲದಲ್ಲಿ ನಾವು ಯೂಸ್ ಮಾಡ್ತಾ ಇಲ್ಲ, ಆ ಟೈಪಲ್ಲಿ ಕಂಚಂದು. ಇದು ಶಾವಿಗೆ ಮಷಿನ್ ನೋಡಿ. ಹಳೆ ಕಾಲದಲ್ಲಿ ನಾವೆಲ್ಲ ಇದರಲ್ಲಿ ಯೂಸ್ ಮಾಡ್ತಾ ಇದೆ ನೋಡಿ. ಮತ್ತು ನೋಡಿ, ಹಳೆ ಕಾಲದಲ್ಲಿ ಐರನ್ ಬಾಕ್ಸ್ ಯೂಸ್ ಮಾಡ್ತಾ ಇದ್ದಲ್ಲ, ಇದು ಈ ಥರ ಐರನ್ ಬಾಕ್ಸ್ ನೋಡಿ, ಎಷ್ಟು ಹೆವಿ ಇದೆ, ತುಂಬ ದಪ್ಪ. ಇದು ಕಿಚನಲ್ಲಿ ಐಟಮ್ಸ್ ಯೂಸ್ ಮಾಡೋದು, ಶುಗರ್ ಬಾಕ್ಸು, ಟೀ ಬಾಕ್ಸು, ತುಂಬ ಐಟಮ್ಸ್ ಇದೆ. ಇದು ಶಾವಿಗೆ, ಶಾವಿಗೆ ಒರಳು. ಇದರಲ್ಲಿ ಮೂರು ಕಾಲದ ಒಂದು ಬರುತ್ತೆ ದೊಡ್ಡದು. ನಿಮಗೆ ಮೇಲೆ ಕರ್ಕೊಂಡು ಹೋಗ್ತೀನಿ. ನಮ್ಮದು ಆರು ಫ್ಲೋರ್ ಇದೆ, ಒಂದೊಂದು ಫ್ಲೋರಲ್ಲಿ ಎಲ್ಲ ಐಟಮ್ಸ್ ತೋರಿಸ್ತೀವಿ. ಬನ್ನಿ ಸರ್, ಮೇಲೆ ಹೋಗೋಣ. ಇದು ನೋಡಿ, ಎಷ್ಟು ಎಲ್ಲ ಐಟಮ್ಸ್ ಇದೆ. ಕ್ವಾಂಟಿಟಿ ನಿಮಗೆ ಕ್ವಾಂಟಿಟಿ ಸಾವಿರ ಸಾವಿರ ಪೀಸ್ ಬೇಕಾದ್ರೆ ರೆಡಿ ಸಿಗುತ್ತೆ ನಮ್ಮ ಅಂಗಡಿಲಿ. ಇಂಥ ಐಟಮ್ಸ್ ನಿಮ್ಗೆ ಎಲ್ಲೂ ಸಿಗಲ್ಲ. ಮತ್ತು ನಾವು ಕೊಡೋ ರೇಟ್ಗೆ ನಿಮ್ಗೆ ಯಾರೂ ಕೊಡೋದಿಲ್ಲ. ನಮ್ಮದು ಎಲ್ಲ ಹೋಲ್ಸೇಲು.
ಸರ್ ನಾನು ಇನ್ನೊಂದು ಫ್ಲೋರ್ಗೆ ತಗೊಂಡು ಕರ್ಕೊಂಡು ಹೋಗ್ತೀನಿ ನಿಮಗೆ. ಇಲ್ಲೆಲ್ಲ ಪ್ಲೇಟ್ ವೆರೈಟೀಸ್ ಇದೆ ನೋಡಿ. ಈ ಪ್ಲೇಟ್ಸ್ ಅಲ್ಲಿ ಸುಮಾರು ಡಿಸೈನ್ಸ್ಗಳು ಇರುತ್ತೆ ನಮ್ಮ ಹತ್ರ. ಈ ಡಿಸೈನ್ಸ್ ನೋಡಿ, ಈ ಚಿನ್ನ ಬೆಲೆ ಇದ್ದಂಗಿದೆ ನೋಡಿ, ಚಿನ್ನ ಇದ್ದಂಗಿದೆ, ಗೋಲ್ಡ್ ಕಲರು. ಈ ಕ್ವಾಲಿಟಿ ನಿಮ್ಗೆ ಎಲ್ಲೂ ಸಿಗಲ್ಲ. ಇದರಲ್ಲಿ ಸೈಜಸ್ ತುಂಬಾ ಸೈಜಸ್ ಇದೆ ಎಲ್ಲ ನೋಡಿ, ಚಿಕ್ಕದು ದೊಡ್ಡದು, ಇಂಥದ್ದು ದೊಡ್ಡದು. ಮತ್ತೆ ಇದರಲ್ಲಿ ಡಿಸೈನ್ಸ್ ನೋಡಿ, ಇಂಥ ಡಿಸೈನ್ಸ್ಗಳು ಎಲ್ಲ ತುಂಬಾ ವೆರೈಟೀಸ್ ಇದೆ ಇಲ್ಲಿ ನೋಡಿ ಈ ಡಿಸೈನ್ಸ್ಗಳು. ಮತ್ತೆ ಇನ್ನೂ ಒಂದು ಮೇಯ್ನ್ ಏನಿದೆ ಅಂದರೆ ನಿಮಗೆ ಸಾವಿರ ಪೀಸ್ ಬೇಕಾದ್ರೂ ರೆಡಿ ಸಿಗುತ್ತೆ. ಇಷ್ಟು ಕ್ವಾಂಟಿಟಿ ಇದೆ ನೋಡಿ ನಮ್ಮ ಹತ್ರ, ಎಷ್ಟು ಕ್ವಾಂಟಿಟಿ ಸಿಗುತ್ತೆ <coughs> ಗಿಫ್ಟ್ ಕೊಡೋದಕ್ಕೆ ನಿಮ್ಗೆ ಎಲ್ಲೂ ನೋಡೋದು ಬೇಕಾಗಿಲ್ಲ ನೋಡಿ. ಇದು ಇದು ಒಂದು ಪ್ಲೇಟು, ಇದು ಪರಾತ, ಈ ಥರ ಪರಾತ ಬೇಕಾದ್ರೆ ಪರಾತ ಕೂಡ ಸಿಗುತ್ತೆ. ಸುಮಾರು ವೆರೈಟೀಸ್ ಇದೆ. ನಾವು ತೋರ್ಸೋಕೆ ಹೋದ್ರೆ ಒಂದು ದಿವಸ ಬೇಕು ಪೂರ್ತಿ ಅಂಗಡಿ ನೋಡ್ಬೇಕಾದ್ರೆ ನಿಮಗೆ ಪೂರ್ತಿ ಒಂದು ದಿವಸ ಬೇಕು. ನೋಡಿ ಎಷ್ಟು ವೆರೈಟಿ ಇದೆ, ಆ ವೆರೈಟೀಸ್ ಮತ್ತೆ ಎಷ್ಟು ಕ್ವಾಂಟಿಟಿ ನಿಮ್ಗೆ ಎಲ್ಲೂ ಸಿಗಲ್ಲ. ಈ ಡಿಸೈನ್ಸ್ ನೋಡಿ, ಒಂದೊಂದು ಐಟಮ್ಸ್ಗೆ ಎಷ್ಟು ಡಿಸೈನ್ಸು ಇಷ್ಟು ಕ್ವಾಂಟಿಟಿ ಇದೆ, ಬಲ್ಕ್ ಕ್ವಾಂಟಿಟಿ ಆಗಿ ಸಿಗುತ್ತೆ ನಮ್ಮ ಅಂಗಡಿಯಲ್ಲಿ. ಯಾರ ಅಂಗಡಿಯಲ್ಲಿ ನಿಮಗೆ ಎಲ್ಲೂ ಸಿಗಲ್ಲ, ಆಲ್ ಆಲ್ ಓವರ್ ಇಂಡಿಯಾದಲ್ಲಿ ನಿಮಗೆ ಎಷ್ಟು ಕ್ವಾಂಟಿಟಿ ವೆರೈಟಿ ಸಿಗಲ್ಲ. ನೋಡಿ ಇದು ಟ್ರೇ ಗಿಫ್ಟ್ ಕೊಡೋದಕ್ಕೆ, ರಿಟರ್ನ್ ಗಿಫ್ಟ್ಸ್ಗೆ, ವೆಡ್ಡಿಂಗ್ ಗಿಫ್ಟ್ಸ್ಗೆ ಇಂಥ ಐಟಮ್ಸು ನಿಮಗೆ ಬೇಕಾದಷ್ಟು ವೆರೈಟಿ ಸಿಗುತ್ತೆ. ಫೋರ್ ತೌಸಂಡ್ ಪ್ಲಸ್ ವೆರೈಟೀಸ್ ನಮ್ಮ ಹತ್ರ ಇರುತ್ತೆ. ನಿಮಗೆ ಐವತ್ತು ರೂಪಾಯಿಂದ ಹಿಡಿದು ಐದು ಸಾವಿರವರೆಗೂ ಒಂದೊಂದು ಪೀಸ್ ಬೇಕಾದರೂ ನಮ್ಮ ಹತ್ರ ರಿಟರ್ನ್ ಗಿಫ್ಟ್ಸ್ ಅಲ್ಲಿ ಸಿಗುತ್ತೆ. ಇಂಥ ಪ್ಲೇಟು, ಇದ್ರದ್ದು ಫಿನಿಶಿಂಗ್ ನೋಡಿ ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ. ಇದು ಹಿತ್ತಾಳೆ ತಟ್ಟೆ, ಈ ತಟ್ಟೆ ಮತ್ತೆ ಇದು ನೋಡಿ, ಇದು ಸಣ್ಣ ಪ್ಲೇಟು ತಾಮ್ರದು, ಇದರಲ್ಲಿ ತಾಮ್ರ ಹಿತ್ತಾಳೆ ಎಲ್ಲ ಸಿಗುತ್ತೆ. ನಾನು ಹೇಳೋದು ಒಂದೇ, ಜ್ಯೋತಿ ಬ್ರ್ಯಾಂಡ್ ನೋಡ್ಕೊಂಡು ತಗೊಳ್ಳಿ, ಎಲ್ಲಿ ಬೇಕಾದ್ರೆ ಇಂಡಿಯಾದಲ್ಲಿ ತಗೊಳ್ಳಿ ನೀವು. ಜ್ಯೋತಿ ಬ್ರ್ಯಾಂಡ್ ಕ್ವಾಲಿಟಿ ಪ್ರಾಡಕ್ಟ್ ಇರುತ್ತೆ. ಹಿತ್ತಾಳೆ ಇರಲಿ, ತಾಮ್ರ ಇರಲಿ, ಬ್ರಾಂಜ್ ಇರಲಿ, ಅದು ಜ್ಯೋತಿ ಬ್ರ್ಯಾಂಡೇ ಮೈನು. ನಾನು ಮಾಡೋದು ಮೈನ್ ಬ್ರ್ಯಾಂಡೆಡ್ ಐಟಮ್ಸು. ಈ ಬ್ರ್ಯಾಂಡು ಈ ಥರ ನೋಡಿ, ಇದು ಐಟಮ್ಸು. ಇದು ನೋಡಿ ತಟ್ಟೆ, ಇದು ಮೇಲೆ ಕ್ಯಾಪು, ತಟ್ಟೆ, ಇದು ಊಟ ಪಾತ್ರೆ ಇರುತ್ತಲ್ಲ, ಪಾತ್ರೆ ಮೇಲೆ ಹಾಕೋದು ಕ್ಯಾಪು. ಮತ್ತೆ ನೋಡಿ ಇದು ಕಾಪರ್ ಹರಿವಾಣ, ಹರಿವಾಣ ತಟ್ಟೆ ಇಂಥದ್ದು ನೋಡಿ, ಇಂಥ ಪ್ಲೇಟು, ಫ್ಯಾನ್ಸಿ ಪ್ಲೇಟು, ಡಿಸೈನ್ಸ್ ಇರೋದು ಪ್ಲೇಟು. ಈ ಥರ ಕಾಪರ್ ಹರಿವಾಣ ಪೂಜೆಗೆ ಪೂಜೆಗೆ ಹೋಮ ಮಾಡೋದಕ್ಕೆ, ಹವನ ಮಾಡೋದಕ್ಕೆ ಎಲ್ಲ ಐಟಮ್ ಸಿಗುತ್ತೆ ನೋಡಿ. ಇಂಥದ್ದು ಚಿಕ್ಕದಿಂದ ದೊಡ್ಡದವರೆಗೂ ಎಲ್ಲ ವೆರೈಟಿ ಸಿಗುತ್ತೆ ಸರ್. ನೋಡಿ ಇದು ಸಣ್ಣ ಸಣ್ಣ ತಟ್ಟೆ, ಪ್ಲೇಟು, ದೀಪ ಕೆಳಗಡೆ ಇಡೋದಕ್ಕೆ ಮತ್ತೆ ಗಿಫ್ಟ್ ಕೊಡೋದಕ್ಕೆ, ರಿಟರ್ನ್ ಗಿಫ್ಟ್ಸ್ಗೆ ದೀಪ ಕೆಳಗಡೆ ಇಡ್ತಾರಲ್ಲ ಇಂಥದ್ದು ತಟ್ಟೆ. ಇದು ನೋಡಿ ಕ್ವಾಂಟಿಟಿ ನಿಮಗೆ ಸಾವಿರ ಸಾವಿರ ಎರಡೆರಡು ಸಾವಿರ ಪೀಸ್ ಬೇಕಾದ್ರೂ ಸಿಗುತ್ತೆ ನೋಡಿ. ಇದು ಕಾಪರು, ಕಾಪರಲ್ಲಿ ಮತ್ತೆ ಹಿತ್ತಾಳೆದಲ್ಲಿ ಎಲ್ಲ ವೆರೈಟಿ ಸಿಗುತ್ತೆ. ಇದು ಒಂದು ಬೇರೆ ಡಿಸೈನ್ಸು, ಕೆಳಗಡೆ ದೀಪ ಕೆಳಗಡೆ ಇಡ್ತಾರಲ್ಲ ಇದು, ಇಂಥದ್ದು ತುಂಬಾ ಐಟಮ್ಸ್ ಇದೆ ನಮ್ಮ ಹತ್ರ, ಫುಲ್ ವೆರೈಟೀಸ್ ಇದೆ. ಕ್ವಾಲಿಟಿ ನೋಡಿದ್ರೆ ಇಂಥ ಗಿಫ್ಟ್ ಕೊಡೋದಕ್ಕೆ ತಟ್ಟೆ ತುಂಬಾ ವೆರೈಟಿ ಸಿಗುತ್ತೆ ನಿಮಗೆ. ನೋಡಿ ಈ ಡಿಸೈನ್ಸು, ಇದು ಒಂದು ನೋಡಿ ಇಚಿಂಗ್ ಮಾಡಿದ್ದಾರೆ, ಒಂದೊಂದು ತಟ್ಟೆಯಲ್ಲಿ ಇಚಿಂಗ್ ಡಿಸೈನ್ಸ್ ಮಾಡಿದ್ದಾರೆ. ಈ ಡಿಸೈನ್ಸು ಇದು ಜ್ಯೋತಿ ಬ್ರ್ಯಾಂಡಲ್ಲೇ ಮಾಡಿಸ್ತಾರೆ, ಬೇರೆ ಯಾವ ಬ್ರ್ಯಾಂಡಲ್ಲಿ ನಿಮ್ಗೆ ಸಿಗಲ್ಲ. ಈ ಥರ ನಾವು ಮಾಡಿಸ್ತೀವಿ ಐಟಮ್ಸು.
ಓಕೆ,
ಇಡ್ಲಿ ಕುಕ್ಕರ್ ನೋಡಿ, ಇಡ್ಲಿ ಕುಕ್ಕರ್ ಇದೆಯಾ? ಇದು ಹಂಡಿ ಮುದ್ದೆ ಮಾಡೋದು, ಇದು ಹೊರಗಡೆ ಕಲ ಇದೆ ನೋಡಿ. ಇದು ಚಿಕ್ಕ ಸೈಜ್ ಎಲ್ಲ ಸೈಜ್ ಬರ್ತಾ ಇದು ನೋಡಿ ಇದು. ಮತ್ತೆ ಇದು ನೀರು ಕುಡಿಯೋದು ಜಾರು, ಇದು ನೀರು ಕುಡಿಯೋದು ಬಾಟಲ್ ಸೆಟ್ಟು, ತಾಮ್ರ ಇದು, ಪ್ಯೂರ್ ತಾಮ್ರ ಇದು ಗಿಫ್ಟ್ ಐಟಮ್.
ಗಿಫ್ಟೆಡ್ ಎಲ್ಲ ಕೊಡ್ಬೋದಲ್ವಾ?
ಮತ್ತೆ ಇದು ನೋಡಿ ಜಗ್ ಸೆಟ್ಟು, ಆರು ಗ್ಲಾಸ್ ಬತ್ತೆ ಒಂದು ಇದು ಜಗ್ಗು.
ಇದು ನೋಡಿ ಬಾಣ್ಲಿ,
ಓಕೆ
ಈ ಸೈಜ್ ಇದೆ, ದೊಡ್ಡದು ಬೇಕಂದ್ರೆ ದೊಡ್ಡದು ಇದೆ, ಇನ್ನೂ ದೊಡ್ಡದು ಬೇಕಂದ್ರೆ ಇದೆ ಇದು ನೋಡಿ. ಸರ್ ನೋಡಿ ಪಾತ್ರೆ ಎಲ್ಲ ಇರೋದು.
ಓಕೆ. ಸಾಂಬಾರು ಮಾಡ್ಬೋದು, ಎಲ್ಲ ಮಾಡ್ಬೋದು ಅಲ್ವಾ ಅದರಲ್ಲಿ?
ಇದು ಜಗ್ ನೀರು ಕುಡಿಯೋದು, ಸ್ಟೀಲ್ ವಿತ್ ಕಾಪರ್, ಹೊರಗಡೆ ಕಾಪರ್ ಇದೆಯಾ ಆ ಸೈಟು ಸ್ಟೀಲು.
ಪ್ಯೂರ್
ಇದು ನೋಡಿ ಜಗ್ಗು ಹಿತ್ತಾಳೆದು ನೀರು ಕುಡಿಯೋದು ಒಳ್ಳೆ ಇದು. ಮತ್ತೆ ಗ್ಲಾಸ್ ಇದೆ ಹಿತ್ತಾಳೆದು ನೀರು ಕುಡಿಯೋದು, ಸುಮಾರು ವೆರೈಟಿ ಇದೆ ನೋಡಿ ಇದು ಇಲ್ಲಿ. ಮತ್ತೆ ಪ್ಯೂರ್ ತಾಮ್ರ ಇದೆ, ಸ್ಟೀಲ್ ವಿತ್ ತಾಮ್ರ ಇದೆಯಾ ನೋಡಿ ಇದು. ಇದು ಮಸಾಲಾ ಬಾಕ್ಸು,
ಟಿಫನ್ ಬಾಕ್ಸೂ ಇದೆಯಾ?
ಟಿಫನ್ ಬಾಕ್ಸ್ ಇದೆ ರೆಡಿ ಇಲ್ವಾ. ಇದು ಪಾತ್ರೆ, ಹೆವಿ ಪಾತ್ರೆ ನೋಡಿ ಇದು, ಕಂಚಂದು ಒಳ್ಳೆ ಇದು.
ಓಕೆ ಓಕೆ ಓಕೆ.
ಮತ್ತೆ ಇದು ನೋಡಿ ಟೀದು, ಹಾ ಇದು ಟೀ, ಇಲ್ಲ ಇಲ್ಲ ಇದು ಟೀದು.
ಟೀದಾ ಅದು? ನೀರು ಜಗ್ಗಲ್ವಾ ಅದು? ಓಕೆ.
ಇದು ಸರ್ ನೋಡಿ ದೋಸೆ ತವೆ. ಇದು ನೋಡಿ ನೀರು ಕುಡಿಯೋದು ಬಾಟಲು, ಸುಮಾರು ವೆರೈಟಿ ಇದೆಯಾ ಇದು.
ಓಕೆ. ಶುಗರಾ?
ಹಾ ಶುಗರ್ ಡಬ್ಬ
ಓಕೆ ಓಕೆ. ವೆರೈಟೀಸ್ ಎಲ್ಲ ಥರ ಸಿಗುತ್ತಲ್ವಾ? ಓಕೆ
ಈ ಟೈಪು, ಮತ್ತು ಈ ಟೈಪು, ಈ ಟೈಪು.
ಓಕೆ. ಓ, ನಿಮ್ಮ ಹತ್ರ ತ್ರಿಶೂಲನೂ ಸಿಗುತ್ತಾ?
ಹೌದು ಸರ್ ನೋಡಿ.
ಎಲ್ಲ ಥರ ತ್ರಿಶೂಲ ಚಿಕ್ಕ ಸೈಜಿಂದ ದೊಡ್ಡ ಸೈಜ್ವರೆಗೂ ಸಿಗುತ್ತಾ?
ಇದು ಡಮರು ದೇವಸ್ಥಾನಕ್ಕೆ ಪೂಜೆ ಮಾಡೋದು ಇದು.
ಡಮರುನು ಸಿಗುತ್ತಾ? ಓಕೆ. ಆರತಿ ಎತ್ತೋದಕ್ಕೆ.
ಆಂಜನೇಯ ದೇವಸ್ಥಾನಕ್ಕೆ ತಗೊಂಡು ಹೋಗ್ತಾರೆ ಗದ್ದೆ,
ಗದೆ, ಗದ್ದೆ ಅಲ್ಲ ಗದೆ, ಆಂಜನೇಯನ ಗದೆ,
ಗದ್ದೆ ಹಾ
ಆಂಜನೇಯನ ಗದೆ ಸಿಗುತ್ತೆ.
ಸಿಗತ್ತೆ. ಇದು ಗಿಂಡಿ ದೇವಸ್ಥಾನಕ್ಕೆ ತಗೊಂಡು ಹೋಗ್ತಾರೆ ದೊಡ್ಡದು. ಮತ್ತೆ ಇದು ಚಿಕ್ಕದು ಗೋಕರ್ಣ ಗಿಂಡಿಂದ ಹೇಳ್ತಾ ಇದೆ ಗಿಂಡಿ ಇದು. ಇದು ಕಾಫಿ ಡಬ್ರ ಟೀ ಕುಡಿಯೋದು ಇದು. ಮತ್ತೆ ದೊಡ್ಡದು ದೊಡ್ಡದು ಇದು ದೀಪ, three step, two step, five step, seven step. ಮತ್ತೆ ಇದು ಬೌಲ್ ದಾನ ಕೊಡೋದು ಇದು. ಇದು ಲೋಟಸ್ ಬೌಲ್ ಗಿಫ್ಟ್ ಕೊಡೋದು. ಇದು ನೋಡಿ ಬೌಲ್, ಬೌಲ್ ತುಂಬ ವೆರೈಟಿ ಇದೆ, ತುಂಬ ವೆರೈಟಿ. ಇದು ನೋಡಿ ಅಕ್ಕಿ ಸೇರು, ಪಾವು, ಪಾವು ಅಂದ್ರೆ ಇದು ಸೇರು. ದೇವಸ್ಥಾನಕ್ಕೆ ತಗೊಂಡು ಹೋಗ್ತಾರೆ ಚಿಕ್ಕದು ಡ್ರಮ್. ಬನ್ನಿ. ಇದು ಸರ್ ನೋಡಿ ದೊಡ್ಡ ದೊಡ್ಡ ದೀಪ ಇಲ್ಲಿ. ಇದು ಈ ಸೈಜು, ಈ ಸೈಜ್ ಐದು ಫೀಟು, ನಾಲ್ಕು ಫೀಟು. ಮತ್ತೆ ಇದು ಉರ್ಲಿ, ಉರ್ಲಿ ಹೂ ಹಾಕೋದು.
ಹಾಂ ಹಾಂ
ಉರ್ಲಿ ಸ್ಟ್ಯಾಂಡು.
ಎಲ್ಲ ಸಿಗುತ್ತೆ ನಿಮ್ಮ ಹತ್ರ?
ಹೌದು ಸರ್. ಇದು ನೋಡಿ, ದೀಪದು ಸುಮಾರು ವೆರೈಟಿ ಇದೆಯಾ, ಡಿಸೈನು ಇದು.
ಓಕೆ. ಓಕೆ. ದೊಡ್ಡ ಉರುಳಿ ಎಷ್ಟು ಕೆ ಜಿ ಬರುತ್ತೆ ಇದು?
ಇದು ಒಂದು ತರ್ಟಿ ಕೆ ಜಿ ಮೇಲೆ ಇದೆ, ಇಪ್ಪತ್ತು ಕೆ ಜಿ ಮೇಲೆ ಇದೆ.
ಮೂವತ್ತು ಇಪ್ಪತ್ತು ಕೆ ಜಿ ಮೇಲೆ.